ಜ್ಞಾನಿನಾಂ ಮುಕ್ತಿದಾತ್ರಿಯ ಜ್ಞಾನದ ಸಾಧಕಸ್ಯ ಸ ಜ್ಞಾನೇಶ್ವರಿ ಜನಃ ಪಾತು ಯೋಗಿಧ್ಯೇಯ ಸರಸ್ವತಿ. ಜ್ಞಾನೇಶ್ವರಿ ಜನಃ ಪಾತು ಯೋಗಿಧ್ಯೇಯ ಸರಸ್ವತಿ. ಓಂ ಗಂ ಗಣಪತಯೇ ನಮಃ. ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ಓಂ ಶ್ರೀ ಆಚಾರ್ಯ ಶಂಕರ ಗುರುಭ್ಯೋ ನಮಃ. ಮೊಟ್ಟ ಮೊದಲಿಗೆ ಸಪರಿವಾರಕನಾದಂಥ ಶ್ರೀ ಮಹಾಬಲೇಶ್ವರನ ಕ್ರೀಡಾವಳಿಗಳಲ್ಲಿ ಕಾಯೇನ ವಾಚ ಮನಸ ನಮನಗಳನ್ನು ಸಲ್ಲಿಸಿ ಈ ಸಭೆಯನ್ನು ಪುನೀತವನ್ನಾಗಿ ಮಾಡಿ ನಮ್ಮೆಲ್ಲರನ್ನೂ ಕೂಡ ಹರಸಲು ಬಂದಿರುವ ಪರಮ ಪೂಜ್ಯ ಜಗದ್ಗುರುಗಳ ಅಡಿದಾವರುಗಳಲ್ಲಿ ನಮನಗಳನ್ನು ಸಲ್ಲಿಸಿ ಸುಂದರ ಸಂಜೆಯ ಈ ಕಾರ್ಯಕ್ರಮದಲ್ಲಿ ಒಂದೆರಡು ಮಾತನಾಡಲಿಕ್ಕೆ ಬಯಸ್ತಾ ಇದ್ದೇವೆ. ಮನಸ್ಸಿಗೆ ತುಂಬ ಸಂತೋಷವಾಗ್ತಾ ಇದೆ. ಶ್ರೀಯುತ ಮಂಜುನಾಥ ಜನರವರು ಇಟ್ಟುಕೊಂಡಂಥ ಕನಸು ಇವತ್ತು ನನಸಾಗ್ತಾ ಇದೆ. ಆ ನನಸಾದಂಥ ದ ಪರ್ಲ್ ಶೈನ್ ಎಂಬಂಥ ಸುಂದರವಾದಂಥ ಸ್ಥಳದಲ್ಲಿ ನಾವೆಲ್ಲರೂ ಸಹ ಇವತ್ತಿಲ್ಲಿ ಸೇರಿದ್ದೇವೆ. ಅದ್ಭುತವಾದಂಥ ಕಾರ್ಯಕ್ರಮದ ವ್ಯವಸ್ಥೆಯನ್ನು ಶ್ರೀಯುತ ಜನರವರು ಮಾಡಿದ್ದಾರೆ. ಅಷ್ಟಾದಶ ಪುರಾಣೇಶು ವ್ಯಾಸಸ್ಯ ವಚನದ್ವಯಂ ಪರೋಪಕಾರ ಪುಣ್ಯಾಯ ಪಾಪಾಯ ಪರಪೀಡನಂ ಅಂಥೇಳಿ ನಮ್ಮ ಹಿರಿಯರು ಹೇಳ್ತಾರೆ. ಯಾವುದೇ ಶಾಸ್ತ್ರ, ಆಗಮ, ಉಪನಿಷತ್ತನ್ನು ತಗೊಂಡರೂ ಕೂಡ ಅದರೆಲ್ಲರ ಸಾರ ಒಂದೇ ಅಂತೆ. ಪುಣ್ಯ ಬೇಕೋ ಒಳ್ಳೆತನ ಮಾಡ್ತಾ ಹೋಗು, ಇಂಥದಕ್ಕೆ ತೊಂದರೆ ಕೊಡ್ತೀಯೋ ಪಾಪಕ್ಕೆ ಗುರಿಯಾಗು ಅಂತ ಹೇಳಿ. ಈ ನಿಟ್ಟಿನಲ್ಲಿ ಯಾವಾಗ ನಾವು ಪರೋಪಕಾರ ಮಾಡ್ತೀವಿ, ಇತರಿಗೆ ಒಳ್ಳೆತನ ಮಾಡಲಿಕ್ಕೆ ಬಯಸ್ತೀವಿ, ಆವಾಗ ತನ್ನಿಂತಾನೇ ನಮ್ಮ ಶ್ರೇಯಸ್ಸು ಸಿದ್ಧಿಸ್ತಾ ಹೋಗ್ತದೆ, ನಮಗೆ ಆ ಭಗವದ್ ಅನುಗ್ರಹ ಪ್ರಾಪ್ತವಾಗ್ತಾ ಹೋಗ್ತದೆ. ಈ ನಿಟ್ಟಿನಲ್ಲಿ ಪರೋಪಕಾರಕ್ಕೆ ತುಂಬ ಮಹತ್ವವನ್ನು ನಮ್ಮ ಹಿರಿಯರು ಕೊಡ್ತಾ ಬಂದಿದ್ದಾರೆ. ಅನೇಕ ಸಲ ನಮ್ಗೆ ಅನಿಸ್ತದೆ, ನಾನು ಮಾಡ್ತಕ್ಕಂಥ ಉಪಕಾರದಿಂದ ಬೇರೆಯವರಿಗೆ ಅನುಕೂಲವಾಗ್ತದೆ, ಅವರಿಗೆ ಉನ್ನತಿಯಾಗ್ತದೆ. ನಾವು ಮಾಡುವಂಥದ್ದು ಪರರಿಗೆ ಉಪಕಾರ ಅಂತೇಳಿ. ಆದರೆ ತೋರಿಕೆಗೆ ನಾವು ಮಾಡ್ತಕ್ಕಂಥದ್ದು ಪರರಿಗೆ ಉಪಕಾರ ಆದರೂ ಸಹ ಅದರ ಪ್ರತಿಫಲ ನಾಲ್ಕು ಪಟ್ಟು ಹೆಚ್ಚಾಗಿ ನಮಗೆ ಬರ್ತದೆ ಎಂಬುದನ್ನು ನಾವೆಂದೂ ಮರೆಯಬಾರದು. ನಾವೇನನ್ನು ಕೊಡ್ತೀವೋ ಕೊಟ್ಟಿದ್ದು ತನಗೆ ಅಂತ ಹೇಳಿದಂಗೆ ನಾವೇನು ಕೊಡ್ತೀವಿ ಅದು ನಮ್ಗೆ ತಿರುಗಿ ಬಂದೇ ಬರ್ತದೆ. ನಾವು ಒಳ್ಳೆಯದನ್ನು ಕೊಟ್ಟರೆ ಒಳ್ಳೆಯದನ್ನು ಪಡಿತೀವಿ, ಕೆಟ್ಟದನ್ನು ಕೊಟ್ಟಾಗ ಕೆಟ್ಟದನ್ನು ನಾವು ಅವಶ್ಯವಾಗಿ ಪಡಲೇಬೇಕಾಗ್ತದೆ. ಈ ನಿಟ್ಟಿನಲ್ಲಿ ನಾವು ಏನನ್ನು ಮಾಡ್ತೀವಿ ಎಂಬುದನ್ನು ಚಿಂತಿಸಬೇಕು. ಈ ವಿಷಯದಲ್ಲಿ ಹೋದಾಗ ನಾವು ಪರರಿಗೆ ಉಪಕಾರ ಮಾಡ್ತಾ ಹೋದರೆ ಖಂಡಿತವಾಗ್ಲೂ ಒಳ್ಳೆಯದಾಗ್ತದೆ ಎಂಬಂಥದ್ದು ಹಿರಿಯರ ಅನುಭವದ ಮಾತು. ಅಷ್ಟೇ ಅಲ್ಲ, ಪರೋಪಕಾರಾರ್ಥಂ ಇದಂ ಶರೀರಂ. ಈ ಶರೀರ ಬಂದಿರುವುದು ಕೂಡ ಕೇವಲ ಭೋಗ ಭಾಗ್ಯಕ್ಕೋಸ್ಕರ ಅಷ್ಟೇ ಅಲ್ಲ, ಅಥವಾ ಅಧ್ಯಾತ್ಮ ಸಾಧನೆಯಲ್ಲಿ ತುತ್ತುತುದಿ ಮುಟ್ಲಿಕ್ಕೋಸ್ಕರ ಅಷ್ಟೇ ಅಲ್ಲ. ನನ್ನ ಕರ್ತವ್ಯವನ್ನ ನಾನು ಮಾಡಿ ನಾನು ಬದುಕಿ ಇತರರು ಬದುಕಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಾಗಲೇ ನಮ್ಮ ಜೀವನ ಕೃತಕೃತ್ಯವಾಗುವಂತಹದ್ದು. ಈ ನಿಟ್ಟಿನಲ್ಲಿ ಪ್ರಾಯಶಃ ನಮ್ಮ ಶ್ರೀಯುತ ಚಂದ್ರರವರು ತುಂಬ ಒಳ್ಳೆಯ ಕಾರ್ಯವನ್ನ ಇವತ್ತಿನ ಈ ಕ್ಷೇತ್ರದಲ್ಲಿ ಮಾಡಿರುವಂತಹದ್ದು ತುಂಬ ಸ್ತುತ್ಯಾರ್ಹ. ಈ ಕ್ಷೇತ್ರ ಮಹಾಬಲೇಶ್ವರನ ಸಾನ್ನಿಧ್ಯದಿಂದ ತುಂಬ ಪವಿತ್ರ ಪವಿತ್ರವಾಗಿದೆ. ಪ್ರಾಯಶಃ ನಮ್ಮ ಭಾರತದಲ್ಲಿ ಈ ಕ್ಷೇತ್ರ ಮುತ್ತಿನಂತೆ ಕಂಗೊಳಿಸ್ತಾ ಇದೆ. ಆ ಮುತ್ತಿಗೆ ಇನ್ನೊಂದು ಮುತ್ತನ್ನ ಸೇರಿಸಿ ಪರ್ಲ್ ಶೈನ್ ಅಂತ ಹೇಳಿ ತುಂಬಾ ಸುಂದರವಾದಂತಹ ಈ ಸಮುಚ್ಚಯವನ್ನ ಕಟ್ಟಿ ತುಂಬಾ ಮಹದುಪಕಾರವನ್ನ ಶ್ರೀಯುತ ಚಂದ್ರು ಮಾಡಿದ್ದಕ್ಕಾಗಿ ಹಾರ್ದಿಕವಾದ ಕೃತಜ್ಞತೆ ಅಭಿನಂದನೆಗಳನ್ನ ನಾನು ಚಂದ್ರು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ತುಂಬಾ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಆದರೆ ನಮ್ಮ ಹಿರಿಯರು ಯಾವಾಗಲೂ ಹೇಳ್ತಾರೆ, ಶ್ರೇಯಾಂಸಿ ಬಹುವಿಘ್ನಾನಿ ಅಂತ ಹೇಳಿ. ನಾವು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಹೋದಾಗ ಅದರಲ್ಲಿ ವಿಘ್ನಗಳು, ತಾಪತ್ರಯಗಳು, ತೊಂದರೆಗಳು ಸಹಜವಾಗಿಯೇ ಬರ್ತಾ ಹೋಗ್ತವೆ. ಆದರೆ ಬಂದಂಥ ಎಲ್ಲವುಗಳನ್ನು ಮೆಟ್ಟು ನಿಂತಿ ಸಾಧಿಸೋದೇನಿದೆ ಅದು ಸುಲಭವಾಗಿ ಎಲ್ಲರೂ ಕೂಡ ಸಾಧ್ಯವಿಲ್ಲ. ನಮ್ಮ ಶ್ರೀಯುತ ಸೂರಜ್ ಸೋನಿಯವರು ಹೇಳಂಗೆ ಛಲ ಬೇಕು, ಛಲವನ್ನು ಎದುರಿಸುವಂತಹ ಸಾಮರ್ಥ್ಯ ಬೇಕು. ಆ ಸಾಮರ್ಥ್ಯವನ್ನ ಶ್ರೀಯುತ ಜನರು ಹೊಂದಿದ್ದಾರೆ. ಹೀಗಾಗಿ ಮೂರು ವರ್ಷಗಳಲ್ಲಿ ತುಂಬಾ ಸುಂದರವಾದಂತಹ ಈ ಸಂಕೀರ್ಣವನ್ನ ಪೂರೈಸಿ ಇವತ್ತು ಉದ್ಘಾಟನೆ ಮಾಡ್ತಾರೆ ಅಂತ ಹೇಳ್ಬಿಟ್ರೆ ಅದಕ್ಕೆ ಛಲ, ಬಲ ಮತ್ತು ಗುರುಗಳ ಅನುಗ್ರಹ ಅವರಿಗೆ ಸಿಕ್ಕಿದೆ ಅಂತ ಹೇಳಲಿಕ್ಕೆ ತುಂಬಾ ಸಂತೋಷವಾಗ್ತಾ ಇದೆ. ಆ ಸುಂದರವಾದಂತಹ ಕಾರ್ಯಕ್ಕೆ ಅವರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ನಮ್ಮ ಮಠಕ್ಕೆ ಅವರು ತುಂಬಾ ಆತ್ಮೀಯವಾಗಿ ಅವರು ಒತ್ತಡ ಹಾಕಿದ್ರು. ಪ್ರಾಯಶಃ ನಾವು ನೀವು ಮಾಡ್ಕೊಳ್ಳಿ ಅಂತ ಹೇಳಿದ್ವಿ. ಇಲ್ಲ, ಪರಮ ಪೂಜ್ಯ ಗುರುಗಳವರು ಬರೋರಿದ್ದಾರೆ, ರಾಮಚಂದ್ರಪುರ ಮಠದ ಕೂಡ ಬರೋರಿದ್ದಾರೆ, ಗೋಕರ್ಣ ಸಂಸ್ಥಾನ ಕೂಡ ಬರ್ತಂತ ಹೇಳಿದಾಗ, ಅವ್ರು ಬರ್ತಾರೆ ಅಂತ ಹೇಳಿದಾಗ ಅವ್ರ ದರ್ಶನವೂ ಕೂಡ ಈ ಸಂದರ್ಭದಲ್ಲಿ ಆಗ್ತದೆ ಅನ್ನುವಂಥ ಭಾವನೆಯಿಂದ ನಾವು ಒಪ್ಕೊಂಡ್ವಿ. ನಾವು ಕೂಡ ಈ ಕಾರ್ಯಕ್ರಮಕ್ಕೆ ಬಂದ್ವಿ. ಬಂದದ್ದು ತುಂಬಾ ಸಂತೋಷವಾಯಿತು ಅಂತ ಹೇಳಿ ಬಯಸ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಪರಮ ಪೂಜ್ಯ ಗುರುಗಳ ಆಶೀರ್ವಾದವೂ ಸಿಕ್ತು, ತಮ್ಮೆಲ್ಲರ ಒಂದು ದರ್ಶನ ಭಾಗ್ಯವೂ ಸಿಕ್ತು, ಈ ಕ್ಷೇತ್ರದಿಂದ ಕಾಲಿಟ್ಟಿರುವಂಥ ಒಂದು ಪುಣ್ಯವೂ ಕೂಡ ನಮ್ಗೆ ಸಿಕ್ತು. ಹೀಗಾಗಿ ತುಂಬಾ ಸಂತಸದ ಕಾರ್ಯಕ್ರಮ ಇವತ್ತು ನಾವು ಇಲ್ಲಿ ಭಾಗವಹಿಸಿ ಮಾಡ್ತಾ ಇದ್ದೇವೆ. ಒಳ್ಳೆಯ ಪ್ರಯತ್ನದಿಂದ ತುಂಬಾ ಸುಂದರವಾದಂತಹ ಈ ಮನ ಮಂದಿರವನ್ನು ಅವರು ಕಟ್ಟಿದ್ದಾರೆ. ಇದು ಯಶಸ್ಸನ್ನು ಸಾಧಿಸಲಿ ಅಂತ ಹೇಳಿ ಭಗವಂತ ಪ್ರಾರ್ಥನೆ ಸಲ್ಲಿಸ್ತೇವೆ. ಪ್ರಾಯಶಃ ನಾವಿಲ್ಲಿ ಬರಲಿಕ್ಕೆ ಶ್ರೀ ನಮ್ಮ ಮಧು ಶೆಟ್ರು ಅವರು ತುಂಬಾ ಪ್ರೇರಣೆ ಕೊಟ್ಟಿದ್ದಾರೆ ನಮ್ಮ ಜನವರಿಗೆ, ನಮ್ಮ ಸ್ವಾಮಿ ಕರೆಸು ಕರೆಸು ಅಂತ ಹೇಳಿ. ಹೀಗಾಗಿ ಅವರು ಕೂಡ ಇವತ್ತು ಈ ಸ್ಥಾನದಲ್ಲಿ ಇದ್ದಾರೆ. ಮಠದ ತುಂಬಾ ಆತ್ಮೀಯರು ಹೌದು, ತುಂಬಾ ಅಭಿಮಾನಿಗಳು ಕೂಡ ಹೌದು, ರಾಜಕೀಯ ಕ್ಷೇತ್ರದಲ್ಲೂ ಕೂಡ ಧುರೀಣರವರು. ಹೀಗಾಗಿ ಅವರು ಕೂಡ ಇವತ್ತು ಇಲ್ಲಿ ಬಂದಿದ್ದಾರೆ. ಅವರಿಗೂ ಕೂಡ ಹಾರ್ದಿಕ ಅಂತ ಕೃತಜ್ಞತೆ ಸಲ್ಲಿಸ್ತಾ, ಪ್ರಾಯಶಃ ಇದರ ಮುಂದಿನ ಜವಾಬ್ದಾರಿಯನ್ನ ಶ್ರೀಯುತ ಸದಾಶಿವ ಶೆಟ್ಟಿ ಅವರಿಗೆ ಅವರು ವಹಿಸಿಕೊಟ್ಟಿರುವಂತಹ ತುಂಬಾ ಸಂತಸ ಸಂಗತಿ. ಯಾಕಂತ ಹೇಳಿದ್ರೆ ಎಲ್ಲವನ್ನೂ ಕೂಡ ನಾವು ಮೇಂಟೈನ್ ಮಾಡ್ಲಿಕ್ಕೆ ಆಗುದಿಲ್ಲ. ಆ ಕ್ಷೇತ್ರದಲ್ಲಿ ಯಾರು ಪರಿಣಿತರಿರ್ತಾರೋ ಅವರಿಗೆ ಅದನ್ನು ನಾವು ಒದಗಿಸಿದಾಗ ಅದು ಅವರು ತುಂಬಾ ಉನ್ನತ ಮಟ್ಟಕ್ಕೆ ಅದನ್ನ ಉನ್ನತೀಕರಿಸಲಿಕ್ಕೆ ಸಾಧ್ಯವಾಗ್ತದೆ. ಈ ನಿಟ್ಟಿನಲ್ಲಿ ಅವರು ಸಹಕಾರ ಕೊಡ್ತಾರೆ. ಇದರ ಸೇವೆ ಸರ್ವರಿಗೂ ಸಿಗುವಂತೆ ಆಗಲಿ. ಇಲ್ಲಿ ಅದ್ಭುತವಾದಂಥ ವ್ಯವಸ್ಥೆ, ಹೋಟ್ಲು ಇಟ್ಟಿದ್ದಾರೆ, ರೂಮ್ಸ್ಗಳು ಇವೆ, ಸಣ್ಣ ಸಣ್ಣ ಕಾರ್ಯಕ್ರಮ ನಡೆಸಲಿಕ್ಕೆ ಹಾಲನ್ನು ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಬಂದಾಗ ಆರಾಮಾಗಿರಬಹುದು, ಕಾರ್ಯಕ್ರಮವನ್ನು ಮಾಡಬಹುದು, ಹೊಟ್ಟೆಯನ್ನು ತುಂಬಿಸ್ಕೊಳ್ಬಹುದು, ಅದರೊಟ್ಟೊಟ್ಟಿಗೆ ಭಗವದ್ ದರ್ಶನ ಪಡೆಯುವಂತಹ ಪುಣ್ಯವನ್ನು ಕೂಡ ನಾವು ಕಟ್ಕೊಳ್ಬಹುದು ಅಂತ ಹೇಳಿದ್ರೆ ಪ್ರಾಯಶಃ ತುಂಬಾ ಸುಂದರವಾದ ವ್ಯವಸ್ಥೆಯನ್ನ ನಮ್ಮ ಶ್ರೀಯುತ ಮಂಜುನಾಥ್ ಜೈನವರು ಮಾಡಿದ್ದಕ್ಕಾಗಿ ಅಭಿನಂದನೆಗಳು. ಅವರ ಈ ಕಾರ್ಯಕ್ಕೆ ಭಗವಂತ ಆಶೀರ್ವಾದ ಮಾಡಲಿ. ಅವರು ಏನು ಕನಸಿತ್ತೋ ಅದು ಇವತ್ತು ನನಸಾಗಿದೆ. ಹೀಗಾಗಿ ಅವರ ಜೀವನ ಸುಖ ಸಂಪತ್ತುಗಳಿಂದ ಮುಂದುವರಿಯಲಿ, ಆಯುಷ್ಯ ಆರೋಗ್ಯಗಳು ಭಗವದ್ ಅನುಗ್ರಹದಿಂದ ಪ್ರಾಪ್ತವಾಗಲಿ ಅಂತ ಹೇಳಿ ಶ್ರೀಮಠದ ಆರಾಧ್ಯ ದೇವತೆ ಅಂತ ರಾಜರಾಜ ಸ್ವರೂಪಿಣಿ ಜ್ಞಾನೇಶ್ವರ ದೇವಿಯಲ್ಲಿ ಪ್ರಾರ್ಥಿಸ್ತಾ, ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮ ಬಂದು ಹರಸಿದ್ದೀರಿ, ಈ ಕಾರ್ಯಕ್ರಮ ಚಂದಗಾಣಿಸಿದ್ದೀರಿ. ಹೀಗೆ ತಮಗೆಲ್ಲರೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ಪ್ರಾರ್ಥಿಸ್ತಾ ಈ ನಮ್ಮ ನಾಲ್ಕು ಮಾತುಗಳಿಗೆ ವಿರಾಮವನ್ನು ಹಾಕ್ತಾ ಇದ್ದೇವೆ. ಇತಿ ಶ್ರೀಮನ್ನಾರಾಯಣ ಸ್ತುತಿಯ ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಹರಿ ಓಂ.
ಪುಣ್ಯವನ್ನು ಬಯಸಿದರೆ.
hareraama. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಚಿಂತಾಮಣಿ ಪ್ರಣಮತಾಂ ನಿಶಾಮಣಿ ಶಿರೋಮಣಿ ಕಪಾಲಿ ಲೋಕಪಾಲಿ ವಹ ಪಾತು ನಿತ್ಯಂ ಮಹಾಬಲಃ. ಮೊತ್ತ ಮೊದಲು ಈ ಗ್ರಾಮದ ಅಧಿದೇವತೆಯಾದ ಮಹಾಬಲೇಶ್ವರನಿಗೆ ಆಸರೆಯನ್ನು ಆಶ್ರಯವನ್ನು ಕೊಟ್ಟಿರ್ತಕ್ಕಂಥ ತಾಯಿ ಭದ್ರಕಾಳಿಗೆ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಜಗತ್ತಿನ ಆತ್ಮವೂ ಹೌದು, ಗೋಕರ್ಣದ ಆತ್ಮಲಿಂಗವೂ ಕೂಡ ಹೌದು. ಶ್ರೀ ಮಹಾಬಲೇಶ್ವರ ದೇವರು ಸಾರ್ವಭೌಮ ಎಂದು ನನ್ನನ್ನು ಕೊಂಡಾಡ್ತಾರೆ ಬಲ್ಲವರು. ಅಂತಹ ಮಹಾಬಲೇಶ್ವರನಿಗೂ ಮಹಾಗಣಪತಿಗೂ ಇಲ್ಲಿ ಈ ಕ್ಷೇತ್ರದ ಅನಂತ ದೇವತಾ ಸ್ತೋಮಕ್ಕೂ ಮೊಟ್ಟ ಮೊದಲು ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಈ ಮಹತ್ ಕಾರ್ಯಕ್ಕೆ ಮತ್ತು ಈ ಸಾಧಕ ನಮ್ಮ ಮಂಜುನಾಥ ಜನ್ನು ಅವರಿಗೆ ಆ ಎಲ್ಲ ದೇವತೆಗಳ ಪೂರ್ಣ ಆಶೀರ್ವಾದ ಇರಲಿ ಎಂಬುದಾಗಿ ಮೊಟ್ಟ ಮೊದಲು ನಾವು ಹಾರೈಸ್ತೇವೆ. ನಮಗೆ ಚಿಕ್ಕ ವಯಸ್ಸಿನಲ್ಲಿ ಪಾಠ ಮಾಡಿದ ಒಬ್ಬರು ನಮ್ಮ ಆಚಾರ್ಯರು, ರಾಮಭದ್ರಾಚಾರ್ಯರು ಅಂತವ್ರಿಗೆ ಹೆಸರು. ಅವರೊಂದು ಉದಾಹರಣೆ ಹೇಳ್ತಾ ಇದ್ರು ಯಾವಾಗಲೂ. ಅವರ ಅಪ್ಪ ಮತ್ತು ಚಿಕ್ಕಪ್ಪನ ಮಧ್ಯೆ ಒಂದು ಯಾವಾಗಲೂ ಸಂವಾದ ಅಥವಾ ವಾಗ್ವಾದ ನಡೀತಾ ಇರ್ತಿತ್ತು. ಆ ವಾಗ್ವಾದದ ಪೂರ್ವ ಭಾಗ ಹೇಗಿದೆ: ನ ಸಾಹಸ ಮನಾರುಹ್ಯ ನರೋ ಭದ್ರಾಣಿ ಪಶ್ಯತಿ. ತಮ್ಮ ಸಾಹಸಿ, ಅಣ್ಣ ತುಂಬ ಸಮಾಧಾನಿ. ಅಣ್ಣ ತಮ್ಮ ದುಡುಕಿ ಸಾಹಸಕ್ಕೆ ಮುಂದಾಗುವಾಗ ಅಣ್ಣ ಹೇಳುವಂಥದ್ದು ಬೇಡ ಬೇಡ ಮಾಡಬೇಡ ಮಾಡಬೇಡ ಅಂತಂದ್ರೆ ದುಡುಕು ದುಡುಕಬೇಡ ಅಂತ ಹೇಳುವಂಥದ್ದು. ಅದಕ್ಕೆ ತಮ್ಮನ ಉತ್ತರ ಏನು ಅಂದರೆ, ನ ಸಾಹಸ ಮನಾರುಹ್ಯ ನರೋ ಭದ್ರಾಣಿ ಪಶ್ಯತಿ. ಸಾಹಸ ಮಾಡದೆ ಸಾಧನೆ ಮಾಡೋಕ್ಕಾಗೋದಿಲ್ಲ. ಸಾಧನೆ ಮಾಡಬೇಕು ಅಂದ್ರೆ ಸಾಹಸ ಮಾಡಬೇಕಾಗ್ತದೆ. ಏನೂ ಸಾಹಸ ಮಾಡಿ ಮಾಡದೇ ಇದ್ದವನು ಏನೂ ಆಗೋದಿಲ್ಲ, ಸೊನ್ನೆ ಆಗಿರ್ತಾನ. ಸೊನ್ನೆಯಾಗಿಯೂ ಇರ್ಲಿಕ್ಕಾಗೋದಿಲ್ಲ. ಈಗ ಒಂದು ವಿಮಾನ ಅಂತ ತಗೊ ತಗೊಂಡ್ರೆ ಅದು ನಿರ್ದಿಷ್ಟ ವೇಗದಲ್ಲಿ ಇರಬೇಕು ವಿಮಾನ. ಅದು ಕಡಿಮೆ ಆದರೆ ಬಿದ್ದುಬಿಡ್ತದೆ, ಅಷ್ಟು ಬೇಗ ಅನಿವಾರ್ಯ ಅದಕ್ಕೆ. ಹಾಗಾಗಿ ಯಾರು ಯಾವ ಸಾಹಸವನ್ನು ಮಾಡೋದಿಲ್ಲೋ ಅವನಿಗೆ ಜೀವನ ಮಾಡೋದಕ್ಕೆ ಕಷ್ಟ ಆಗ್ಬೋದು. ಹಾಗಾಗಿ ನ ಸಾಹಸ ಮನಾರುಹ್ಯ ನರೋ ಭದ್ರಾಣಿ ಪಶ್ಯತಿ. ಅಣ್ಣ, ನಾವು ಸಾಹಸ ಮಾಡಲೇಬೇಕು, ಸಾಹಸ ಮಾಡದಿದ್ರೆ ಸಾಧನೆ ಮಾಡೋಕ್ಕಾಗೋದಿಲ್ಲ ಅಂತ. ಅದಕ್ಕೆ ಅಣ್ಣನ ಉತ್ತರ ಏನಂದ್ರೆ, ಸಾಹಸಂ ಪುನರಾರುಹ್ಯ ಯದಿ ಜೀವತಿ ಪಶ್ಯತಿ ಅಂತ. ನಮ್ಮ ಕರ್ಕಿ ಗುರುಗಳು ತುಂಬ ಚೆನ್ನಾಗಿ ವಿವರಿಸಬಲ್ಲರು. ಸಾಹಸಂ ಪುನರಾರುಹ್ಯ ಯದಿ ಜೀವತಿ ಪಶ್ಯತಿ. ಹಾಗಂದ್ರೆ ಸಾಹಸ ಮಾಡಿದ ಮೇಲೆ ಬದುಕಿದ್ರೆ, ಉಳ್ಕೊಂಡಿದ್ರೆ ಸಾಧನೆಗಳನ್ನು ನೋಡ್ಬೋದು ಅಂತ. ಅದಕ್ಕೆ ಅಣ್ಣ ತಿರುಗಿ ಹೇಳ್ತಾ ಇದ್ರು, ಅಂದ್ರೆ ಜೀವನದಲ್ಲಿ ಇದು ಇದ್ದಿದ್ದೆ ಅಂತ.
ಸಾಹಸ ಮಾಡದಿದ್ರೆ ಸಾಧನೆ ಮಾಡೋಕ್ಕಾಗೋದಿಲ್ಲ. ಸಾಹಸ ಮಾಡಿದರೆ ಆ ಸಾಹಸದಲ್ಲಿ ಅವಘಡಗಳು ಬರ್ಬೋದು, ಅನಾಹುತಗಳು ಬರ್ಬೋದು, ಆ ಸಾಧ್ಯತೆಗಳು ಇರ್ತವೆ. ಹಾಗೆ ಅದಕ್ಕೆ ನಾವು ಸಿದ್ಧ ಇರಬೇಕಾಗ್ತದೆ ಅಂತ. ಅದನ್ನು ಮೀರಿನ ಮುಂದಕ್ಕೆ ಹೋದರೆ ಸಾಧನೆ ಮಾಡ್ಬೋದು, ಮೀರದೇ ಇದ್ರೆ ನಾವು ಮಣ್ಣಲ್ಲಿ ಮಣ್ಣಾಗ್ಬೋದು. ಹಾಗಾಗಿ ಯಾವುದಕ್ಕೆ ತೆಗೆದುಕೊಂಡು ಯಾವುದನ್ನು ತೆಗೆದುಕೊಂಡ್ರು ಕೂಡ ಈ ಪ್ರಶ್ನೆ ಇದ್ದೇ ಇದೆ. ಒಂದು ಕೃಷಿ ಮಾಡ್ತೇವೆ ಅಂದರೆ ನೀವು ನೆಟ್ಟ ಗಿಡ ಎಲ್ಲ ಬದುಕಬೇಕು ಅಂತಿಲ್ಲ, ಬದುಕಿದ್ದೆಲ್ಲ ಫಲ ಕೊಡಬೇಕು ಅಂತಿಲ್ಲ, ಫಲ ಬೇಕಾದಷ್ಟು ಬರಬೇಕು ಅಂತಿಲ್ಲ, ಬೆಳೆ ಬಂದರೆ ಬೆಲೆ ಬರಬೇಕು ಅಂತಿಲ್ಲ. ಇದ್ದೇ ಇದೆ ಇದು ಅಂತ. ಎಲ್ಲಿ ಇಲ್ಲ ಹೇಳಿ? ಒಂದು ಮಗುವಿಗೆ ತಾಯಿ ಜನ್ಮ ಕೊಡ್ತಾಳೆ ಅಂದರೆ ಅಲ್ಲಿನ್ನು ಆ ರಿಸ್ಕ್ ಇಲ್ವಾ ಅಲ್ಲಿ ಅಂತ ಇದ್ದೇ ಇದೆ. ತಾಯಿ ಜೀವ ಹೋಗ್ಬೋದು, ಮಗು ಜೀವ ಹೋಗ್ಬೋದು, ಇಬ್ರು ಜೀವವೂ ಕೂಡ ಹೋಗ್ಬೋದು, ನೋವಾಗ್ಬೋದು ತುಂಬ. ಹಾಗಂತ ಈ ತಾಯಿಂದರು ಮಕ್ಕಳಿಗೆ ಜನ್ಮ ಕೊಡದೇ ಇದ್ದರೆ ಪ್ರಪಂಚ ಎಲ್ಲಿರ್ತಿತ್ತು? ನಾವು ಯಾವಾಗಲೂ ಇದನ್ನು ಹೇಳ್ತಾ ಬಂದವರು, ನಮ್ಮ ಜೀವನದಲ್ಲೂ ಮಾಡ್ತಾ ಬಂದವರು. ತಗೋ ಅಂತ, ಸಾಹಸವನ್ನು ಮಾಡು ಅಂತ. ಕಗ್ಗದ ಕವಿ ಹೇಳುವ ಹಾಗೆ ಹೋರಾಡು ಬೀಳುವನ್ನ ಒಬ್ಬಂಟಿಯಾದಳು, ಒಬ್ಬಂಟಿಯಾದ್ರೂ ಚಿಂತೆ ಇಲ್ಲ, ಹೋರಾಡು, ಬೀಳೋವರೆಗೂ ಹೋರಾಡು, ಹೋರಾಡು ಬೀಳುವನ್ನ ಒಬ್ಬಂಟಿಯಾದಳು, ಧೀರ ಪಥವನ ಬೆದಕು ಸಕಲ ಸಮಯದೊಳು. ಹತ್ತು ದಾರಿ ಇದೆ ಅಂದರೆ ಅದರಲ್ಲಿ ಸಾಹಸದ ದಾರಿನ ಆರಿಸ್ಬೇಕಂತ, ಉಳಿದ ದಾರಿಗಳಲ್ಲ. ಧೀರ ಪಥವನ ಬೆದಕು ಸಕಲ ಸಮಯದೊಳು, ದೂರದಲ್ಲಿ ಗೊಣಗುತ್ತ ಬಾಳುವ ಬಾಳ್ಗೇನು ಬೆಲೆ? ಯಾವ ಸಾಹಸನು ಮಾಡದೆ ದೂರ ನಿಂತು ಗೊಣಗ್ತಾ ಇರೋದು, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಬಾಳಿಗೆ ಅರ್ಥ ಏನು? ಹೋರಿ ಸತ್ವವ ಮೆರೆಸು, ಹೋರಾಟ ಮಾಡಿ ನಿನ್ನ ಸತ್ವವನ್ನು ಸಾಮರ್ಥ್ಯವನ್ನು ಮೆರೆಸು ಅಂತ ಕಗ್ಗದ ಕವಿ ಹೇಳ್ತಾರೆ. ಈ ಜನ್ನು ಮಾಡಿದ ಸಾಹಸ ನೋಡುವಾಗ ನಮಗೆ ಅನ್ಸೋದು, ಆ ನೆನಪಾಗೋದು ಆ ಪಂಕ್ತಿಗಳು, ಆ ಸಂದರ್ಭಗಳು. ಯಾಕೆಂದರೆ ದೊಡ್ಡ ಸಾಹಸವೇ ಇದು. ಈಗ ಮೊದ ಮೊಟ್ಟ ಮೊದಲನೇದಾಗಿ ಮನಸ್ಸಿಗೆ ಧೈರ್ಯ ಬರಬೇಕಾಗ್ತದೆ. ಇಂಥದ್ದೊಂದು ಕೆಲಸ ಮಾಡಬೇಕಾದ್ರೆ ಹೃದಯಕ್ಕೆ ಧೈರ್ಯ ಬರಬೇಕಾಗ್ತದೆ. ಆಮೇಲೆ ನೂರು ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾಗ್ತದೆ. ಸೂರಜ್ ಹೇಳಿದಾಗ ಅನೇಕರು ಹಿತೈಷಿಗಳು ಹೇಳ್ತಾ ಹೇಳುವ ಸ್ವಲ್ಪ ಪ್ರಮೇಯ ಬರ್ತದೆ ಅಂತ, ನೋಡ್ಕೊಂಡಿದ್ಯಾ ಸರಿಯಾಗಿ, ಜಾಗ್ರತೆ, ದೊಡ್ಡ ಕೆಲಸಕ್ಕೆ ಹೊರಟಿದೆ ಅಂತ ಹೇಳೋರು ಇದ್ದೇ ಇರ್ತಾರೆ. ಅವರು ಪ್ರೀತಿಯಿಂದ ಹೇಳ್ತಾರೆ, ಹಿತೈಷಿಗಳಾಗಿ ಹೇಳ್ತಾರೆ. ಇಷ್ಟೆಲ್ಲ ಇದ್ದೇ ಇದೆ. ಒಂದು ಕಟ್ಟಡ ಮಾಡುವಾಗ ಎಷ್ಟು ತೊಂದರೆಗಳು. ಇಂಥದ್ದೊಂದು ಕಟ್ಟಡ ಮಾಡಬೇಕು ಅಂದರೆ ಹೆಜ್ಜೆ ಹೆಜ್ಜೆಗೂ ಕೂಡ ತೊಂದರೆಗಳಿರ್ತವೆ. ಇದಿಲ್ಲ ಇವತ್ತು ಇದಿಲ್ಲದ್ರೆ ನಾಳೆ ಅದಿಲ್ಲ. ನಿಮ್ಮ ಹತ್ರ ಪೂರ್ತಿ ಹಣ ಇದ್ದರೂ ಕೂಡ ಒಂದು ದೊಡ್ಡ ಕಟ್ಟಡವನ್ನು ಸುಲಭವಾಗಿ ಕಟ್ಟೋಕ್ಕಾಗೋದಿಲ್ಲ. ಅಡ್ಡಿ ಆತಂಕಗಳು ಇದ್ದೇ ಇರ್ತವೆ. ಇಷ್ಟೆಲ್ಲ ಮಾಡಿ ಕಟ್ಟಿ ಒಂದು ಉದ್ಘಾಟನೆ ಮಾಡಬೇಕು. ಈ ಉದ್ಘಾಟನೆಗೂ ಪಾಪ ಅವರನ್ನು ಸುಮಾರು ಕಷ್ಟಪಟ್ಟಿದ್ದಾರೆ ಜನವರು. ನಾವು ಕಷ್ಟಪಡಿಸಿದೆ, ನಾವು ಕೂಡ ಅವರನ್ನು ನಿನ್ನೆ ಬರಬೇಕು ಅಂತ ನಮ್ಮನ್ನು ಕರೆದಿದ್ರು. ನಿನ್ನೆ ನಾವು ಎಷ್ಟೊತ್ತಿಗೆ ಬರ್ತೇವೆ ಅಂತ ನಮಗೆ ಗೊತ್ತಿರಲಿಲ್ಲ. ಹಾಗೆ ಇವತ್ತು ಮಾಡೋಣ ಅಂತ ನಾವು ಹೇಳಿದ್ವು. ಆಮೇಲೆ ಇವತ್ತು ಅವ್ರ ಪಾಪ ಐದು ಗಂಟೆ ಮೇಲೆ, ನಾಲ್ಕೈದು ಗಂಟೆ ಮೇಲೆ ಇಟ್ಕೊಂಡಿದ್ರು. ಇಲ್ಲ, ನಮಗೆ ಅನುಷ್ಠಾನ ಮಾಡಬೇಕು, ಬೇಗ ಮಾಡಿ ಅಂತ ನಾವು ಹೇಳಿದ್ವು. ಆಯಿತು ಅಂತ ಪಾಪ ನಾವು ಏನು ಹೇಳಿದೆ ಆ ಪ್ರಕಾರ ಮಾಡಿದರು ಅವರು. ಹೀಗೆ ಒಂದು ಕಾರ್ಯಕ್ರಮ ಜೋಡಿಸ್ಬೇಕು ಅನ್ನೋ ಅನೇಕರನ್ನು ಕರೆದಿರ್ತಾರೆ. ಎಷ್ಟೋ ಜನಕ್ಕೆ ಬರ್ಲಿಕ್ಕಾಗ್ತದೆ, ಇನ್ನೆಷ್ಟೋ ಜನರಿಗೆ ಬರ್ಲಿಕ್ಕಾಗೋದಿಲ್ಲ. ಇದೆಲ್ಲ ಪ್ರಮೇಯಗಳು. ಕೊನೆಗೆ ಪ್ರಾರಂಭ ಆಯಿತು, ಮುಂದಕ್ಕೆ ನಡೆಸ್ಬೇಕಲ್ಲ, ನಡ್ಸ್ಕೊಂಡು ಹೋಗ್ಬೇಕಲ್ಲ. ಅಲ್ಲಿ ನಿಜವಾದ ರಿಸ್ಕ್ ಅಲ್ಲಿರುವಂಥದ್ದು.
ಇಷ್ಟೆಲ್ಲ ಮಾಡಿದ ಮೇಲೆ ಇದನ್ನು ಈಗ ಮುಂದಿನದನ್ನು ಗಮನಿಸಿದರೆ ಹಿಂದಿನದೇ ಸುಲಭ ಅಂತ ಅನಿಸ್ಬಿಡ್ತದೆ ಅಂತ. ಯಾವುದನ್ನಾದ್ರು ಸೃಷ್ಟಿ ಮಾಡೋದಕ್ಕಿಂತ ಅದನ್ನು ನಡ್ಸ್ಕೊಂಡು ಹೋಗೋದು ಯಾವಾಗಲೂ ಕಷ್ಟ ಇರ್ತದೆ ಅಂತ. ಹಾಗಿರುವಾಗ ಧೈರ್ಯ ಬೇಕು ಅಂತ, ಅಂತ ಒಂದು ಸಾಹಸ ಮಾಡ್ತಕ್ಕಂಥ ಒಂದು ಪ್ರವೃತ್ತಿ ಬೇಕು ಅಂತ. ಈ ಜನ ಅಂಥವ್ರಿಗೆ ಈ ಧೈರ್ಯ, ಈ ಸಾಹಸ ಯಾಕೆ ಬೇಕು ಅಂದರೆ, ಈಗ ಅವರಿಗೆ ಶಕ್ತಿ ಬಂದರೆ ನಾಲ್ಕು ಜನರಿಗೆ ಒಳ್ಳೇದು ಮಾಡ್ತಾರೆ. ಇವರೊಬ್ಬರಿಗೆ ಒಳ್ಳೇದಾಗುವಂಥದ್ದಲ್ಲ ಇದು. ಇದನ್ನು ಬೇರೆಯವರು ಮಾಡ್ಬೋದು, ಇಂಥದ್ದನ್ನು ಬೇರೆಯವರು ಮಾಡ್ಬೋದು, ಮಾಡ್ತಾರೆ. ಆದರೆ ಕೇವಲ ತಾವು ತಮ್ಮಷ್ಟಕ್ಕೆ ನಾನು ನನ್ನ ಕುಟುಂಬ ಅಂತ ಯಾರು ಇರ್ತಾರೋ ಅಂಥವ್ರು ಮಾಡಿದರೆ ಅದು ಅವ್ರಿಗೆ ಮಾತ್ರ ಪ್ರಯೋಜನ ಆಗುವಂಥದ್ದು. ಆದರೆ ಇಂಥವ್ರು ಮಾಡಿದರೆ ಇವರಿಗೆ ಶಕ್ತಿ ಬಂದರೆ ಸಮಾಜಕ್ಕೆ ಅದನ್ನು ವಿತರಣೆ ಮಾಡ್ತಾರೆ, ಜನರ ಮಧ್ಯೆ ಇರ್ತಾರೆ, ಜನರ ಉಪಕಾರಕ್ಕೆ, ಜನರ ಜನರ ಸಂದರ್ಭಕ್ಕೆ ಆಗ್ತಾರೆ. ಅಂಥವರ ಕೈ ಬಲಗೊಳ್ಬೇಕು ಅನ್ನುವಂಥದ್ದು ನಮ್ಮ ಒಂದು ಅಪೇಕ್ಷೆ. ಹಾಗಾಗಿ ಶಕ್ತಿ ದೇವತೆ ಭದ್ರಕಾಳಿ ಅವ್ರ ಕೈ ಹಿಡಿಲಿ, ಅವರನ್ನು ಮುನ್ನಡೆಸಲಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡುವಂಥದ್ದು. ಭದ್ರಕಾಳಿ ದೇವಸ್ಥಾನದಲ್ಲೇ ಈ ಕಾರ್ಯಕ್ರಮ ಇವತ್ತು ಆರಂಭ ಆಯಿತು. ಅಲ್ಲಿಗೆ ಹೋಗಿ ಅಲ್ಲಿಂದ ನಾವು ಇಲ್ಲಿಗೆ ಬಂದಿದ್ದು. ನಮ್ಮ ಉಪಾಧ್ಯಾಯರು ಶಂಕರನಾರಾಯಣ ಜೋಯಿಸರು ಅಂತ ಇನ್ನೊಬ್ಬರು ಉಪಾಧ್ಯಾಯರು, ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, ಈಗ ಶಿವ ಸಂಹಾರಕಾರಿ ಶ ಮಹಾಶಕ್ತಿ ಇದು. ಶಿವನ ಶಕ್ತಿ ಯಾವುದುಂಟೋ, ದುರ್ಗೆನೋ ಕಾಳಿಯೋ ಚಾಮುಂಡೇಶ್ವರಿಯೋ, ಅದು ಕೂಡ ಸಂಹಾರ ಸ್ವಭಾವದ್ದು. ಆದರೆ ಸಂಹಾರ ಅಂದರೆ ಸುಮ್ಮ ಸುಮ್ಮನೆ ಸಂಹಾರ ಅಲ್ಲದು, ಪಿಡುಗಿನ ಸಂಹಾರ, ಕೆಡುಕಿನ ಸಂಹಾರ, ದುಷ್ಟರ ಸಂಹಾರ, ಜಗತ್ತಿಗೆ ಯಾವುದು ತೊಂದರೆ ಕೊಡ್ತದೆ ಅಂಥದ್ದನ್ನು ಮೆಟ್ಟಲಿಕ್ಕೆ ಆಕೆ ಆಶೀರ್ವಾದ ಮಾಡ್ತಾಳಂತೆ, ಅದನ್ನು ಮಾಡಿಕೊಡ್ತಾಳಂತೆ ಆ ಶಕ್ತಿ ದೇವತೆ. ಹಾಗಾಗಿ ಜನ ಅವರಿಗೆ ಅದರ ಅಗತ್ಯ ಭಾಳ ಉಂಟು. ಯಾಕೆಂದರೆ ಅವರಿಗೆ ಅಡ್ಡಿ ಆತಂಕಗಳು ಭಾಳ, ವಿಘ್ನಗಳು ಭಾಳ ಅವರಿಗೆ. ಅವರ ಸಾಮಾಜಿಕ ಜೀವನದಲ್ಲಿ ಹಾಗೆ ಸೂರಜ್ ಹೇಳಿದ್ದು ತುಂಬ ಸರಿ ಇದೆ. ಅವರ ಸಾಮರ್ಥ್ಯಕ್ಕೆ ಇದಕ್ಕಿಂತ ಸಾಕಷ್ಟು ಮುಂದೆ ಬರಲಿಕ್ಕೆ ಅವರಿಗೆ ಬರಬೇಕಾಗಿತ್ತು ಅವರು ಅಂತ. ಯಾಕೆ ಯಾಕೆ ಆಗಲಿಲ್ಲ ಅಂದರೆ ಅಷ್ಟು ಸಮಸ್ಯೆಗಳಿದೆ ಅಂತ, ಅಷ್ಟು ವಿಘ್ನಗಳು ತಂದೊಡ್ತಕ್ಕಂಥವ್ರು ಇರ್ತಾರೆ ಅವರಿಗೆ. ಹಾಗಾಗಿ ಅವ್ರಿಗೆ ಶಕ್ತಿ ಕೊಡಬೇಕು ಭದ್ರಕಾಳಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಹಾರೈಸಂಥದ್ದು. ಮತ್ತು ಇನ್ನೊಂದೇನು ಅಂದರೆ, ಈಗ ನಾವು ಯಶಸ್ಸಾಗುವಂಥದ್ದು ಯಾರನ್ನು ಅವಲಂಬಿಸಿದೆ ಅಂದರೆ ನಮ್ಮನ್ನೇ ಅವಲಂಬಿಸಿದೆ. ಯಾರು ಉಪಕಾರ ಮಾಡಿ ನಾವು ಉದ್ಧಾರ ಆಗ್ತೇವೆ ಅನ್ನೋದೆಲ್ಲ ಸುಮ್ಮನೆ. ಯಾರು ಯಾಕೆ ಉಪಕಾರ ಮಾಡ್ತಾರೆ? ಈ ಪ್ರಪಂಚದಲ್ಲಿ ಎಲ್ಲರೂ ಅವರವ್ರಿಗೋಸ್ಕರ ಜೀವನ ಮಾಡೋಂಥವ್ರು, ನಮಗಾಗಿ ಜೀವನ ಮಾಡೋಂಥವ್ರು ಯಾರಿದ್ದಾರೆ ಹೇಳಿ? ಯಾರು ನಮ್ಗೆ ಉಪಕಾರ ಮಾಡ್ತಾರೆ ನಾವು ಅವ್ರಿಗೇನೋ ಒಳ್ಳೇದು ಮಾಡಬೇಕು, ಅಥವಾ ನಮ್ಮಲ್ಲಿ ಏನೋ ಶುಭವನ್ನು ಅವರು ನೋಡಬೇಕು, ಇಲ್ಲದ್ರೆ ಯಾಕೆ ಒಳ್ಳೇದು ಮಾಡ್ತಾರೆ ಅವರು ಅಂತ. ಹಾಗಾಗಿ ಅಂತಿಮವಾಗಿ ನಮ್ಮ ಶಕ್ತಿಯನ್ನೇ ಹೊಂದ್ಕೊಂಡಿರ್ತದೆ. ಶ್ರೀರಾಮಚಂದ್ರ ಸೂರ್ಯವಂಶದಲ್ಲಿ ಹುಟ್ಟಿದವನು, ದೊಡ್ಡ ಸಾಮ್ರಾಜ್ಯ ಅವನದು, ದೊಡ್ಡ ಸೈನ್ಯ ಅವನದ್ದು. ಆದರೆ ಅವನಿಗೆ ನಿಜವಾದ ಸಂಕಟ ಬಂದಾಗ ಅವನ ಜೊತೆಗೆ ಆ ಸೈನ್ಯ ಇರಲಿಲ್ಲ ಅಂತ. ಕಪಿಗಳ ಕರಡಿಗಳ ಗುಂಪನ್ನು ಕೂಡಿಸ್ಕೊಂಡು ಅವನು ಯುದ್ಧ ಮಾಡ್ತಾನೆ ನೋಡಿ ಅಂತ. ಯಾರು ಬಂದ್ರು ಅಂದ್ರೆ ಯಾರೂ ಬರಲಿಲ್ಲ ಅಂತ. ಈಗ ರಾಮಾಯಣವನ್ನೇ ಗಮನಿಸಿದ್ರೆ ಎಷ್ಟು ಸಮಸ್ಯೆಗಳು ಬಂದ್ವು ರಾಮನಿಗೆ, ಎಷ್ಟು ಸಂಕಟಗಳು ಬಂದ್ವು ರಾಮನಿಗೆ. ಏನನ್ನು ತೋರಿಸ್ತಾ ಇದೆ ಅದು? ನೀವು ಸಾಹಸ ಮಾಡ್ತೀರಿ ಅಂತಂದ್ರೆ ನಿಮಗೂ ಸಮಸ್ಯೆಗಳು ಕಾದಿವೆ ಅಂತ.
ನೀವು ದೊಡ್ಡ ಕೆಲಸ ಮಾಡ್ತೀರಿ ಜೀವನದಲ್ಲಿ ಅಂತಂದ್ರೆ ನಿಮ್ಗೆ ವಿರೋಧಗಳು ಬರ್ತವೆ, ನಿಮ್ಮನ್ನು ಅಡ್ಡಗಟ್ಟುವವರು ಮೆಟ್ಟುವವರು ಇರ್ತಾರೆ ಅಂತಲೇ ಅರ್ಥ ಅದಕ್ಕೆ ಅಂತ. ನೀವು ಏನನ್ನು ಸಾಧನೆ ಮಾಡದೆ ನೀವು ಮನೇಲಿ ಅಡುಗೆ ಮಾಡಿದ್ರೆ ಊಟ ಮಾಡ್ಕೊಂಡಿರ್ತೀರಿ ಅಂದರೆ ನಿಮ್ಗೆ ಸಮಸ್ಯೆಗಳಿರೋದಿಲ್ಲ, ಸಾಧನೆ ಇರೋದಿಲ್ಲ ಜೀವನದಲ್ಲಿ. ಆದರೆ ಜೀವನವೂ ದುಸ್ತರ ಆಗ್ತದೆ ಅಂತವ್ರದ್ದು, ಜೀವನವೂ ದುರ್ಭರ ಆಗಿಬಿಡ್ತದೆ ಅಂತ. ಹಾಗಾಗಿ ತುಂಬ ಸಹಜ ಅದು ಬರುವಂಥದ್ದು, ಅದನ್ನು ಮೀರಿ ನಿಲ್ಬೇಕಾಗ್ತದೆ ಅನ್ನೋದನ್ನ ಈ ಸಮಯದಲ್ಲಿ ನಾವು ನೆನಪಾಡುವಂಥದ್ದು. ನಾವಂತೂ ಜನ್ನುವಿನ ಮೇಲೆ ವಿಶ್ವಾಸದಿಂದ ಇಲ್ಲಿ ಬಂದವರು. ನಮ್ಗೆ ನಿಜವಾಗಿ ಏನು ಕಟ್ಟಡ ಅಂತಲೂ ಗೊತ್ತಿರಲಿಲ್ಲ ನಮಗಿದು, ಏನು ಕಾರ್ಯಕ್ರಮ ನಡೀತಿದೆ ಅಂತಲೂ ಕೂಡ ಗೊತ್ತು, ಅದನ್ನೆಲ್ಲ ಕೇಳಲಿಲ್ಲ ನಾವು ಅಂತ. ಜನ್ನು ಜನ್ನು ಏನೊಂದು ಕಟ್ಟಡ ಕಟ್ಟಿದಾರಂತೆ, ಅದಕ್ಕೆ ಬರ್ಬೇಕಂತ ಅದಕ್ಕೆ ಅಷ್ಟೇ. ಅದು ಎಷ್ಟು ದೊಡ್ಡ ಕಟ್ಟಡ, ಅದು ಏನು ನಡೀತದೆ, ಏನು ಕಾರ್ಯ, ಯಾವುದೊಂದನ್ನು ಕೇಳಲಿಲ್ಲ. ಕೇವಲ ಆ ವ್ಯಕ್ತಿತ್ವದ ಮೇಲೆ ಇರ್ತಕ್ಕಂಥ ವಿಶ್ವಾಸ ಅಂತ, ಅದಕ್ಕೋಸ್ಕರ ಬಂದಿರತಕ್ಕಂಥದ್ದು ನಾವಿಲ್ಲಿಗೆ ಹೊರತು ಬೇರೆ ಏನೂ ಕಾರಣ ಇಲ್ಲ, ಏನೇನೂ ಕಾರಣ ಇಲ್ಲ ಅಂತ. ಒಂದು ದೊಡ್ಡ ಕೆಲಸಕ್ಕೆ ಜನ ಹೊರಟ್ರೆ ನಾವು ಜೊತೆಗಿರೋಣ, ಒಂದು ಆಶೀರ್ವಾದ ಮಾಡೋಣ ಎನ್ನುವುದಿಷ್ಟೇ ಭಾವ ಅಂತ. ಆದರೆ ನಮಗೊಂದು ದೊಡ್ಡ ಲಾಭ ಆಯಿತು. ಜನ್ಮವಿಗೂ ನಮಗೂ ಸುಮಾರು ಸಂವಾದಗಳು ನಡೆದು ಈ ಸಮಯ ನಿಶ್ಚಯಕ್ಕೆ ನಾವು ಬಂದ್ವಲ್ಲ, ಇದರಲ್ಲಿ ದೊಡ್ಡ ಲಾಭ ಆಯಿತು ನಮಗೆ. ದೊಡ್ಡ ಲಾಭ ಏನು ಅಂದರೆ, ಕರ್ಕಿ ಗುರುಗಳು ನಮ್ಮ ಜೊತೆಯಲ್ಲಿ ಸಿಕ್ಕಿದ್ರು ಇವತ್ತು ಇಲ್ಲಿ. ನಿಜವಾಗಿ ಹೇಳ್ತಾ ಇರತಕ್ಕಂಥದ್ದು ಇದು ಔಪಚಾರಿಕತೆಯ ಮಾತಲ್ಲ, ಇಲ್ಲಿಂದ ಮೇಲೆ ಮಾತಾಡೋ ಆ ಥರದ್ದಲ್ಲ, ಇದು ಹೃದಯದಿಂದ ಮಾತಾಡುವಂಥದ್ದು. ನಮಗೆ ಕರ್ಕಿ ಗುರುಗಳ ಜೊತೆಗೆ ಒಂದು ಸಮಾಗಮ ಆಯಿತು, ಜೊತೆಗೆ ಒಂದು ಸ್ವಲ್ಪ ಸಮಯ ಕಳೀತಕ್ಕಂಥ ಸಂದರ್ಭ ಒದಗಿ ಬಂತಲ್ಲ, ಇದು ಇವತ್ತಿನ ಲಾಭ ಅಂತ ನಾವು ತಗೊಂಡಿದ್ದೇವೆ. ಇಲ್ಲಿ ಬರೋಕ್ಕಿಂತ ಮೊದಲೇ ಬೆಳಗ್ಗೆ ನಾವು ನಮ್ಮ ಪರಿವಾರದಲ್ಲಿ ಅದನ್ನು ಹೇಳ್ತಾ ಇದ್ವು ಅಂತ. ನೋಡಿ, ಇವತ್ತಿನ ಲಾಭ ಇದು, ಕರ್ಕಿ ಗುರುಗಳು ಸಿಗ್ತಾರೆ, ಜೊತೆಲಿ ಇರ್ತಾರೆ ಅವರು ನಮಗೆ ಈ ಕಾರ್ಯಕ್ರಮದಲ್ಲಿ ಅಂತ ನಾವು ಹೇಳ್ತಾ ಇದ್ವು. ಯಾಕೆಂದರೆ ಅವರ ಅನೇಕ ಶಿಷ್ಯರಿಗೆ ನಾವು ಹೇಳ್ತಾ ಇರ್ತೇವೆ, ಕರ್ಕಿ ಮಠದ ಶಿಷ್ಯರಿಗೆ, ನಿಮ್ಮ ಯೋಗ ನಿಮ್ಗೆ ಇಂಥ ಗುರುಗಳು ಸಿಕ್ಕಿದ್ದು. ಯಾಕೆಂದರೆ ತುಂಬ ಸರಳ ಹೃದಯದ, ಶುದ್ಧ ಹೃದಯದ ವಾಮನ ವಿಕ್ರಮಿ ಅಂತ, ಅಂತಹ ಸೌಜನ್ಯ, ಅಂತಹ ವಿನಯ ಅಂಥವ್ರವರು. ಹಾಗಾಗಿ ನಿಜವಾಗಿ ಅವರ ಶಿಷ್ಯರೆಲ್ಲರ ಭಾಗದ ಎಷ್ಟು ಒಳ್ಳೆ ಅಧ್ಯಯನ ಇದೆ ಅವರಿಗೆ. ಅಧ್ಯಯನಶೀಲರು, ನಿರಂತರವಾಗಿ ಅಧ್ಯಯನ ಮಾಡ್ತಾ ಇರ್ತಾರೆ, ಅನುಷ್ಠಾನ ಮಾಡ್ತಾ ಇರ್ತಾರೆ, ಆಚರಣೆ ಇಟ್ಕೊಂಡಿದ್ದಾರೆ, ತುಂಬ ಸೌಜನ್ಯ ಇದೆ, ತುಂಬ ಸೌಜನ್ಯ ಇದೆ ಅಂತ ಅಂಥವ್ರವರು. ಹಾಗಾಗಿ ಅವರು ಇಲ್ಲಿ ಬಂದಿದ್ದು ಕೂಡ ನಿಜವಾಗಿಯೂ ಆಶೀರ್ವಾದವೇ ಜನರು ನಿಮಗೆ ಮತ್ತು ನಿಮ್ಮ ಈ ಒಂದು ಬಳಗಕ್ಕೆ ನಿಜಕ್ಕೂ ಕೂಡ ಅವರ ಆಶೀರ್ವಾದ ಅವರು ಒದಗಿ ಬಂದಿರತಕ್ಕಂಥದ್ದು. ನಮಗೆ ನೀವು ಬೇರೆ ಏನೂ ಕಾಣಿಕೆ ಕೊಡಬೇಕು ಅಂತಲೇ ಇಲ್ಲ, ಜೊತೆಯಲ್ಲಿ ನಮ್ಮ ದೈವಜ್ಞ ನಮ್ಮ ಕರ್ಕಿ ಗುರುಗಳನ್ನು ಕರ್ಕೊಂಡ್ಬಂದು ಕೂರಿಸಿದ್ದ ನಮಗೆಲ್ಲ ಕಾಣಿಕೆಯನ್ನು ಕೊಟ್ಟಾಗಾಯಿತು ಅಂತ ಈ ಸಮಯದಲ್ಲಿ ನಾವು ನೆನಪು ಮಾಡಿಕೊಂಡು, ಮತ್ತು ಚೆನ್ನಾಗಿ ನಡೆಸೋರು ಬೇಕು. ಆ ಮಾತು ನಮ್ಮ ಮಧ್ಯದಲ್ಲಿ ನಾವು ಕೂಡ ಹಿಡಿದು, ಕಟ್ಟಿದ್ದಕ್ಕಿಂತ ಕಷ್ಟ ನಡೆಸೋದಂತ. ನಿಮಗೆ ಸದಾಶಿವ ಶೆಟ್ಟಿಯವರು ಸಿಕ್ಕಿದ್ದಾರೆ ಈ ಇದನ್ನು ನಡೆಸೋದಕ್ಕೆ. ಅವ್ರು ಏನು ಅಂತ ಅವ್ರು ಮಾತಾಡಿದಾಗ ಗೊತ್ತಾಯ್ತು ನಮಗೆ. ಅವರು ಬೇರೆ ಏನೂ ಹೇಳಲಿಲ್ಲ. ಇಡೀ ಅವರ ಭಾಷಣದಲ್ಲಿ ಹೇಳಿದ್ದೇನು ಅಂದರೆ, ಊಟ ತಯಾರು ಮಾಡಿ ಇಟ್ಟಿದ್ದೆ ನಾವು, ಅದನ್ನು ಎಲ್ಲರೂ ಊಟ ಮಾಡ್ಕೊಂಡೇ ಹೋಗಬೇಕು ಅಂತ ಅವ್ರು ಹೇಳಿದ್ರು ಅಂತ. ಸೂಚನೆಗಳು ಅಂತ ಅವ್ರಿಗೆ ಒಂದು ಒಂದು ಜನ ಹೇಗೆ ಇವ್ರು ಹೇಗೆ ನಡ್ಸ್ಕೊಂಡು ಹೋಗ್ಬೋದು ಅನ್ನೋದಕ್ಕೆ ಒಂದು ಸಣ್ಣ ಸೂಚನೆ ಏನು ಅಂದರೆ ಅವ್ರ ಭಾಷಣ ಏನು ಅಂತ.
ಅವ್ರು ನಿನ್ನೆ ಅವ್ರು ನಿನ್ನೆನೇ ಹೇಳಿದ್ದಾರೆ, ಎಷ್ಟು ಜನ ಬಂದು ಕಮ್ಮಿ ಮಾಡಬಾರ್ದು ನೀವು, ಮಕ್ಕಳು ಇವತ್ತು ಸಾಯಂಕಾಲ ತನಕ ಊಟ ಕೊಡಬೇಕಂತ ಅವ್ರದ್ದೇ ಆರ್ಡರ್.
ಆ ಆ ಮನಸ್ಸಿರೋರು ಬೇಕಲ್ಲ ಅಂತ, ಆ ಗಮನ, ಆ ಮನಸ್ಸು, ಊಟ ಆಯ್ತಾ ಇಲ್ವೋ, ತಿಂಡಿ ಆಯ್ತಾ ಇಲ್ವೋ, ಹುಷಾರಿಲ್ವಾ ಏನಾದರೂ, ಹಾಸಿಗೆ ಸರಿ ಇತ್ತಾ ಇಲ್ವೋ, ಸೊಳ್ಳೆ ಇತ್ತಾ, ಬೇಕಲ್ಲ ಅಂತ, ಆ ಕಳಕಳಿ ಕಾಳಜಿ ಬೇಕಲ್ಲ ಅಂತ. ಹಾಗಾಗಿ ಸಭೆಯಲ್ಲಿ ಅವ್ರಿಗೆ ಒಂದು ಭಾಷಣ ಮಾಡೋ ಅವಕಾಶ ಪ್ರಾಪ್ತ ಆದರೆ ನಿಮ್ಮೆಲ್ಲರ ಬಗ್ಗೆ ತನಗಿರುವಂಥ ಕಾಳಜಿಯನ್ನು ಅವರು ಈ ಸಮಯದಲ್ಲಿ ತೋರಿಸಿದ್ರು. ಇದೇ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು ಅನ್ನೋದನ್ನು ಈ ಸಮಯದಲ್ಲಿ ನಾವು ಭಾವಿಸ್ತಾ, ನಾವೆಲ್ಲ ಸೇರಿ ಜನ್ನುವಿಗೆ, ಜನ್ನುವೆಂಬ ಹೊನ್ನುವಿಗೆ ಹೊನ್ನಿಗೆ ನಾವು ಶುಭವನ್ನು ಕೋರೋಣ. ನಮ್ಮ ಪ್ರಶಾಂತ್ ಹೇಳಿದಾಗೆ ಜನ್ನು ಎಂಬ ಹೊನ್ನು ಅಂತ ಚೆನ್ನಾಗಿದೆ ಅದು ಅಂತ. ಕರ್ಕಿ ಗುರುಗಳು ಇನ್ನೊಂದು ಉಪಮೆಯನ್ನು ಕೊಟ್ಟಿದ್ದಾರೆ, ಬಹಳ ಚೆನ್ನಾಗಿತ್ತು. ಜಹ್ನು ಅಂತ ಒಬ್ಬ ಮಹರ್ಷಿ ಬರ್ತಾರೆ ರಾಮಾಯಣದಲ್ಲಿ, ನೀವೆಲ್ಲ ಕೇಳಿರ್ಬೋದು ಆ ಮಹರ್ಷಿ ಕಥೆಯನ್ನು. ಭಗೀರಥ ಗಂಗೆ ತಗೊಂಡು ಹೋಗುವಾಗ ಗಂಗೆಗೆ ಸ್ವಲ್ಪ ದರ್ಪ ಜಾಸ್ತಿ. ಆ ಗಂಗೆ ಜಹ್ನುವಿನ ಯಜ್ಞವಾಟವನ್ನು, ಅವನ ಯಜ್ಞಶಾಲೆಯನ್ನು, ಯಜ್ಞ ಮಾಡ್ತಾ ಇದ್ದ ಪಾಪ, ಯಜ್ಞಶಾಲೆಯನ್ನು ತುಳ್ಕೊಂಡು ಹೋಗ್ಬಿಟ್ಲಂತೆ ಪೂರ್ತಿ. ಸಿಟ್ಟು ಬಂತು ಜಹ್ನು ಮಹರ್ಷಿಗೆ. ಜಹ್ನು ಮಹರ್ಷಿ ಇಡೀ ಗಂಗೆಯನ್ನು ಕುಡಿದ್ಬಿಟ್ರಂತೆ. ಮತ್ತೆ ಎಲ್ಲರೂ ಸೇರಿ ಪ್ರಾರ್ಥನೆ ಮಾಡಿದ್ಮೇಲೆ ಕಿವಿಯಿಂದ ಹೊರಗಡೆ ಬಿಟ್ಟರು ಅದನ್ನು. ಹಾಗೆ ಜಾಹ್ನವಿ ಅಂತ ಗಂಗೆಗೆ ಹೆಸರು ಬರೋಕ್ಕೆ ಕಾರಣ ಏನಂದ್ರೆ ಜಹ್ನು ಕಾರಣ ಅಂತ. ಆ ಜಾಹ್ನವಿ ಅನ್ನೋ ಅಭಿಧಾನ ಗಂಗೆಗೆ ಬಂದಿದೆ. ಹೌದು, ನಮ್ಮ ಜಹ್ನುವಿಗೂ ಕೂಡ ಹಾಗೆ. ಅವರಿಗೆ ನದಿಗೆ ನದಿಯನ್ನೇ ಕುಡಿದು ಜೀರ್ಣ ಮಾಡ್ಕೊಳ್ಳೋ ಶಕ್ತಿ, ಜಹ್ನು ಅಂದ್ರೆ ಏನಂದ್ರೆ ಆ ಶಕ್ತಿ ಇರ್ತಕ್ಕಂಥದ್ದು ಅಂತ. ಏನು ಬಂತು ಅದನ್ನು ಒಳಗೆ ತಗೊಂಡು ಜೀರ್ಣ ಮಾಡಿಕೊಂಡು ಅದನ್ನು ಕಿವಿಯಿಂದ ಸಮಾಜಕ್ಕೆ ಒಳ್ಳೇದು ಮಾಡ್ಬೇಕಲ್ಲ, ಸಮಾಜಕ್ಕೆ ಅದನ್ನು ಪ್ರವರ್ತನೆ ಮಾಡ್ತಕ್ಕಂಥದ್ದು ಅಂತ. ಹಾಗಾಗಿ ಅದನ್ನು ಕರ್ಕಿ ಗುರುಗಳು ಆಗ ನೆನಪು ಮಾಡಿಕೊಡ್ತಾ ಇದ್ರು. ನಾವು ಕೂಡ ಈ ಸಮಯದಲ್ಲಿ ಹಾರೈಸ್ತೇವೆ, ಆಶೀರ್ವಾದ ಮಾಡ್ತೇವೆ. ನಮ್ಮ ಜಹ್ನುವಿನ ಜಹ್ನುವಿನ ಯಜ್ಞಶಾಲೆಯನ್ನು ಯಾರಾದರೂ ತೊಳ್ಕೊಂಡು ಹೋದರೆ ಬಂದು ಅದನ್ನು ಕುಡಿಯೋ ಶಕ್ತಿ ಅವ್ರಿಗಿದೆ ನಮ್ಮ ಜಹ್ನುವಿಗೆ ಅಂತ. ಆದ್ರೆ ಕುಡಿದು ಬಿಡ್ತಾರೆ ಅಂತೆಲ್ಲ ಸಮಾಜಕ್ಕೋಸ್ಕರ ಮತ್ತೆ ಅದನ್ನು ಬಿಟ್ಕೊಡ್ತಾರೆ ಆಮೇಲೆ ಅವರು. ಈ ಸಮಯದಲ್ಲಿ ನಾವು ಭಾವಿಸ್ತಾ ಈ ದೊಡ್ಡ ಕಾರ್ಯಕ್ಕೆ ನಾವೆಲ್ಲ ಸೇರಿ ಶ್ರೇಯಸ್ಸನ್ನು ಹಾರೈಸೋಣ. ಅವ್ರಿಗೆ ಒಳ್ಳೇದಾಗಲಿ, ಅವರಿಂದ ಸಮಾಜಕ್ಕೆ ಒಳ್ಳೇದಾಗಲಿ, ಈ ಊರಿಗೊಂದು ಪ್ರತಿಷ್ಠೆ ಕೀರ್ತಿ ಬರಲಿ, ಬೇರೆ ಕ್ಷೇತ್ರಗಳಿಗೆ ಕ್ಷೇತ್ರಗಳಿಗೆ ಸರಿದೊರೆಯಾಗಿ ಸರಿ ಮಿಗಿಲಾಗಿ ಈ ಕ್ಷೇತ್ರ ಇರಬೇಕು ಅಂದರೆ ಇಲ್ಲಿ ಆ ರೀತಿಯ ಒಂದು ಆತಿಥ್ಯದ ಕೇಂದ್ರಗಳು ಇರಬೇಕು. ಹಾಗಾಗಿ ಗೋಕರ್ಣದ ಪ್ರತಿಷ್ಠೆಗೆ ಇದು ಕಿರೀಟ ಆಗಲಿ ಎಂಬುದಾಗಿ ನಾವು ಹಾರೈಸ್ತೇವೆ. ಕೊನೆಯದಾಗಿ ಆ ಹೆಸರು, ಆ ಹೆಸರಿಗೆ ಅರ್ಥ ಮುತ್ತಿನ ಹೊಳಪು ಅಂತ. ಈ ಕಟ್ಟಡದ ಹೆಸರಿನ ಅರ್ಥ ಏನಂದ್ರೆ ಮುತ್ತಿನ ಹೊಳಪು ಅಂತ. ಏನು ಮುತ್ತಿನ ಹೊಳಪು ಅಂದರೆ ಈ ವಜ್ರದ ಹೊಳಪು ಕಣ್ಣು ಕೋರೈಸ್ತದೆ, ಕಣ್ಣು ಕುಕ್ಕುವಂಥ ಹೊಳಪು ಅದು ಅಂತ. ಆದರೆ ಮುತ್ತಿನ ಹೊಳಪು ಹಾಗಲ್ಲ, ಕಣ್ಣಿಗೆ ಹಿತ, ಕಣ್ಣಿಗೆ ಅದು ತಂಪು ಅಂತ. ಹಾಗಾಗಿ ನಮ್ಮ ಜನ್ನು ಹೊಡೆದ್ರೆ ಅದು ವಜ್ರ ಹೊಡೆದಾಗಲ್ಲ ಅದು ಅಂತ, ಮುತ್ತು ಹೊಡೆದಾಗ ಹೊಡಿತಕ್ಕಂಥದ್ದು ಅನ್ನೋದು ಈ ಸಮಯದಲ್ಲಿ ನಾವು ಭಾವಿಸ್ತಾ ನಿಮಗೆಲ್ಲರಿಗೂ ಶ್ರೇಯಸ್ಸನ್ನು ಹಾರೈಸ್ತೇವೆ. ವಿಶೇಷವಾಗಿ ಜಹ್ನುವಿನ ಈ ಈ ಒಂದು ಪ್ರಕಲ್ಪ ಪೂರ್ಣ ಯಶಸ್ಸನ್ನು ಸಾಧಿಸಿ ಊರಿಗೆ ಕೀರ್ತಿಯನ್ನು ಮತ್ತು ಜಹ್ನುವಿಗೆ ಒಂದು ಶಕ್ತಿಯನ್ನು ಕೊಡುವಂತೆ ಆಗಲಿ, ಎಲ್ಲರಿಗೂ ಒಳಿತಾಗಲಿ ಅಂತ ಪುಣ್ಯ ಆಗ್ತದೆ. hareraama.